Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಾವಿವತ್ತು ಸರಳವಾಗಿ ನಾವೇ ನಮ್ಮ ಒಂದು ನಿವೇಶನದಲ್ಲಿ, ಸೈಟ್ನಲ್ಲಿ ಮನೆ ಕಟ್ಟಬೇಕಾದ್ರೆ ಗುದ್ದಲಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು, ಒಂದು ಪೂಜಾ ವಿಧಾನ ಯಾವ ರೀತಿಯಾಗಿ ಮಾಡ್ಕೊಂಡಾಗ ನಿಮ್ಮ ಮನೆ ಸುಗಮವಾಗಿ ಮುಕ್ತಾಯವಾಗುತ್ತೆ, ಸುಗಮವಾಗಿ ಗೃಹ ಪ್ರವೇಶ ಆಗುತ್ತೆ, ಆ ಎಲ್ಲ ವಿಚಾರವನ್ನ ವಿಸ್ತೃತವಾಗಿ ಒಂದಾದ ಮೇಲೆ ಒಂದಂತೆ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಡುವಂತಹ ಒಂದು ಈ ವಿಡಿಯೋ ಆಗಿದೆ. ಈ ವಿಡಿಯೋವನ್ನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಾಕಷ್ಟು ಮಾಹಿತಿಯನ್ನ ಇದರಲ್ಲಿ ನೀಡ್ತಾ ಇದ್ದೀನಿ. ನಿಮ್ಮ ಮನೆ ಕಟ್ಟುವ ಕನಸು ನನಸಾಗೋದಕ್ಕೆ ಇದು ಮೊದಲ ಹೆಜ್ಜೆ ಅಂತ ಹೇಳ್ಬೋದು. ಈ ವಿಡಿಯೋವನ್ನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vastu ವೀಕ್ಷಕರಿಗೆ ನಮ್ಮಲ್ಲಿ ಮನೆ ಕಟ್ಟುವ ಪೂಜೆ, ಪ್ರಾರಂಭದ ಪೂಜೆ ಅಂದ ತಕ್ಷಣ ಈ ಬ್ರಹ್ಮಸ್ಥಾನದಲ್ಲಿ ಶಂಕುಸ್ಥಾಪನೆಯ ವಿಚಾರ ಬಂದ್ಬಿಡುತ್ತೆ. ಬಹಳಷ್ಟು ಜನ ಶಂಕುಸ್ಥಾಪನೆ ಮಾಡೋದೇ ಭೂಮಿ ಪೂಜೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ತಪ್ಪು ಕಲ್ಪನೆಯಿಂದ ಹೊರಗಡೆ ಬನ್ನಿ. ಶಂಕುಸ್ಥಾಪನೆ ಅನ್ನುವಂಥದ್ದು ಬೃಹತ್ ದೇವಾಲಯಗಳು, ಉದಾಹರಣೆಗೆ ನಮ್ಮ ರಾಮ ಮಂದಿರ, ಇಂತಹ ಒಂದು ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್, ದೊಡ್ಡ ದೊಡ್ಡ ಸಾವಿರಾರು ವರ್ಷ ಉಳಿತಕ್ಕಂತಹ ಕನ್ಸ್ಟ್ರಕ್ಷನ್ ಯಾವ್ದಿದೆಯೋ ಅಂಥದಕ್ಕೆ ಈ ಒಂದು ಶಂಕುಸ್ಥಾಪನೆ, ಬ್ರಹ್ಮಸ್ಥಾನದಲ್ಲಿ ಏನು ಶಂಕುಸ್ಥಾಪನೆ ಮಾಡ್ತಾರೆ ಆ ತರದ ಒಂದು ಪೂಜಾ ವಿಧಾನಗಳನ್ನ ಅನುಸರಿಸ್ತಾರೆ. ಈಗ ನಮ್ಮ ಪಾರ್ಲಿಮೆಂಟ್ ಇರ್ಬೋದು, ಅದೊಂದು ದೊಡ್ಡ ಬೃಹತ್ ಕಟ್ಟಡ, ಅದು ಸಾಕಷ್ಟು ವರ್ಷ ಇರಬೇಕಾಗಿದೆ. ಆಮೇಲೆ ಈ ದೊಡ್ಡ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ಗಳಿರ್ಬೋದು, ಬೃಹದಾಕಾರದ ಒಂದು ಮಾಲ್ಗಳಿರ್ಬೋದು, ಈ ರೀತಿಯಾದ ಪಬ್ಲಿಕ್ ಬಿಲ್ಡಿಂಗ್ಗಳು, ಯಾವುದು ಪಬ್ಲಿಕ್ ಬಿಲ್ಡಿಂಗ್ ಆಗಿದೆ, ಈಗ ದೇವಸ್ಥಾನ ಪಬ್ಲಿಕ್ ಬಿಲ್ಡಿಂಗು, ಸರ್ಕಾರಿ ಕಟ್ಟಡಗಳು ಪಬ್ಲಿಕ್ ಬಿಲ್ಡಿಂಗು, ಮಾಲ್ಗಳು, ಚಿತ್ರಮಂದಿರಗಳು, ಇವೆಲ್ಲವೂ ಸಹ ಒಂದು ಪಬ್ಲಿಕ್ ಬಿಲ್ಡಿಂಗ್ ಆಗಿರುತ್ತೆ. ಅಂಥದ್ರಲ್ಲಿ ಒಂದು ಶಂಕುಸ್ಥಾಪನೆಯ ಒಂದು ಪದ್ಧತಿ ಏನಿರ್ಬೋದು ಅದನ್ನ ಪಾಲಿಸ್ತಾ ಇದ್ದಾರೆ. ಅದನ್ನ ಪಾಲಿಸಿದ್ರೆ ತೊಂದರೆ ಇಲ್ಲ, ಯಾಕಂದ್ರೆ ಅದು ಪಬ್ಲಿಕ್ ಬಿಲ್ಡಿಂಗ್ ಆಗಿದೆ. ನೀವು ನಿಮ್ಮ ಮನೆ, ಸ್ವಂತ ಮನೆಗಾಗಿ ಏನಾದ್ರೂ ನೀವು ಕಟ್ಕೋತಾ ಇದ್ದಾಗ, ಅಂದ್ರೆ ಯಾರಿಗೋ ಬಾಡಿಗೆ ಕೊಡಕ್ಕಾಗ್ಲಿ ನಿಮ್ ಸ್ವಂತಕ್ಕಾಗ್ಲಿ, ಆ ಮನೆಯ ಆಯುಷು ಇವತ್ತಿನ ಕನ್ಸ್ಟ್ರಕ್ಷನ್ ಮಟೀರಿಯಲ್ಗೆ ಒಂದು ಮನೆಯ ಆಯುಷು ಒಂದು 60-70 ವರ್ಷ ಅಂತ ಅನ್ಕೊಳ್ಳೋಣ, 100 ವರ್ಷ ಅಂತ ಅನ್ಕೊಂಡ್ರು ಸಹಿತ ಈ ಒಂದು ಮನೆ ನಿಮ್ಮ ಸ್ವಂತ ವಾಸಕ್ಕಾಗಿ ಅಥವಾ ಮನುಷ್ಯರ ವಾಸಕ್ಕಾಗಿ ಆ ಒಂದು ಮನೆಗಳಲ್ಲಿ ಶಂಕುಸ್ಥಾಪನೆಯ ಯಾವುದೇ ಅವಶ್ಯ ಅಗತ್ಯ ಇಲ್ಲ. ಹಾಗಾದ್ರೆ ಈ ಶಂಕುಸ್ಥಾಪನೆ ಮಾಡಬಾರ್ದು ಅನ್ನೋದಾದ್ರೆ ನಾವು ಯಾವ ರೀತಿಯಾಗಿ ಭೂಮಿ ಪೂಜೆಯನ್ನ ಮಾಡ್ಕೊಳ್ಳೋಣ, ಯಾವ ರೀತಿಯಾಗಿ ಮಾಡ್ಕೊಂಡ್ರೆ ನಮ್ಮ ಮನೆ ಸುಗಮವಾಗಿ ಗೃಹ ಪ್ರವೇಶ ಆಗುತ್ತೆ, ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳೋಣ. ಯಾವ ರೀತಿಯಾಗಿ ಅಂತಂದ್ರೆ, ಒಂದು ಭೂಮಿಯನ್ನ ಸಮತಟ್ಟು ಮಾಡ್ಕೋಬೇಕು. ಮೊದಲ ಹಂತದಲ್ಲಿ ಒಂದು ಭೂಮಿಯನ್ನ ಮೇಲ್ಗಡೆ ಇರ್ತಕ್ಕಂಥ ಕಲ್ಮಶವನ್ನು ತೆಗೆಯೋದಕ್ಕೆ ಒಂದು ಅರ್ಧ ಅಡಿ ಅಥವಾ ಒಂದಡಿ, ಜಾಸ್ತಿ ಕಲ್ಮಶ ಇದ್ರೆ ಒಂದಡಿ, ಕಡಿಮೆ ಕಲ್ಮಶ ಇದ್ರೆ ಅರ್ಧ ಅಡಿ ಸಂಪೂರ್ಣ ಮಣ್ಣನ್ನ ತೆಗೆದು ಬೇರೆ ಕಡೆ ಹಾಕಿ.
ಅಂದ್ರೆ ನಿಮ್ಮ ನಿವೇಶನದಿಂದ ಹೊರಗೆ ಹಾಕ್ಬಿಡಿ ಅದನ್ನ. ಹೇಗೆ ಮಂತ್ರದಿಂದ ಮಾವಿನಕಾಯಿ ಉದುರೋದಿಲ್ವೋ ಅದೇ ರೀತಿಯಲ್ಲಿ ಒಂದು ಮಂತ್ರದಿಂದ ಭೂಮಿಯನ್ನ ಶುದ್ಧಿ ಮಾಡೋದಕ್ಕಾಗೋದಿಲ್ಲ. ಮಂತ್ರದಿಂದ ನಿಮ್ಮ ಚಿತ್ತ, ನಿಮ್ಮ ಬುದ್ಧಿ, ನಿಮ್ಮ ಮನಸ್ಸು ಶುದ್ಧ ಆಗಬಹುದೇ ವಿನಃ ಯಾವುದೇ ಕಾರಣಕ್ಕೂ ಭೂಮಿ ಶುದ್ಧಿ ಮಾಡೋದಕ್ಕಾಗೋದಿಲ್ಲ. ಇದನ್ನ ಮರಿಬೇಡಿ. 2 ಚಮಚ ಗೋಮೂತ್ರದಿಂದಲೂ ಶುದ್ಧಿ ಮಾಡೋದಕ್ಕಾಗಲ್ಲ, 2 ಚಮಚ ಪಂಚಗವ್ಯದಿಂದಲೂ ಭೂಮಿ ಶುದ್ಧಿ ಮಾಡೋದಕ್ಕಾಗಲ್ಲ. ಆದ್ದರಿಂದಲೇ ನಾವು ಭೂಮಿ ಶುದ್ಧಿಗೆ ಒಂದು ವಿವರವಾದ ಪ್ರೊಸೀಜರ್ ಅನ್ನ ಇಟ್ಟಿರ್ತಕ್ಕಂಥದ್ದು. ಆ ಪ್ರೊಸೀಜರ್ ಅನ್ನ ಫಾಲೋ ಮಾಡೋದ್ರ ಮೂಲಕ ಭೂಮಿಯನ್ನ ಶುದ್ಧಿ ಮಾಡಿ ಆ ಭೂಮಿಗೆ ಧನಾತ್ಮಕ ಶಕ್ತಿಯನ್ನ ಹೆಚ್ಚಿಸಿಕೊಂಡು ಮನೆ ಕಟ್ಟುವ ಕೆಲಸವನ್ನ ಪ್ರಾರಂಭ ಮಾಡಬೇಕು. ಶುದ್ಧಿ ಕಾರ್ಯ ಹೇಗ್ ಮಾಡೋದು ಅಂತಂದ್ರೆ, ಶುದ್ಧಿ ಕಾರ್ಯಕ್ಕಾಗಿ ನಾನು ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ. ಅದರ ಬಗ್ಗೆ ವಿಸ್ತೃತವಾಗಿ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಏನು ಹಾಕಬೇಕು ಶುದ್ಧಿ ಕಾರ್ಯಕ್ಕೆ, ಏನು ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಯಾವ ರೀತಿಯಾಗಿ ಮಾಡಬೇಕು, ಏನೆಲ್ಲ ವಿಚಾರಗಳಿದೆ, ಸಂಪೂರ್ಣ ಮಾಹಿತಿಯನ್ನ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋವನ್ನ ನೀವು ನೋಡ್ಕೊಳ್ಳಿ. ಆ ವಿಡಿಯೋ ನೋಡ್ಕೊಂಡು ಬರ್ಕೊಂಡು ಆ ರೀತಿಯಾಗಿ ನೀವು ಆ ಶುದ್ಧಿ ಕಾರ್ಯವನ್ನ ಮಾಡ್ಕೊಳ್ಳಿ. ಆ ರೀತಿಯಾಗಿ ಶುದ್ಧಿ ಕಾರ್ಯ ಮಾಡಿಕೊಂಡು ಆದ ಮೇಲೇನೆ ನೀವು ಏನಿದ್ರು ಈ ಒಂದು ಭೂಮಿ ಪೂಜೆಗೆ ಕೈ ಹಾಕ್ಬೇಕು. ಭೂಮಿ ಪೂಜೆ ಕೈ ಹಾಕ್ಬೇಕಾಗ್ ಬಂದ್ರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಭೂಮಿ ಪೂಜೆನ, ಅದಕ್ಕೆ ಏನೇನ್ ಸಾಮಗ್ರಿಗಳು ಬೇಕು, ಆ ಎಲ್ಲಾ ವಿಚಾರವನ್ನ ಈಗ ತಿಳಿಸ್ಕೊಡ್ತೀನಿ. ಪೂಜೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಈ ವಿಚಾರಕ್ಕೆ ಬರೋಣ. ಪೂಜೆಗೆ ಬಾಳೆಹಣ್ಣು, 5 ಬಾಳೆಹಣ್ಣು ಬೇಕು. ಹಾಲು, ಬೆಲ್ಲ, ತುಪ್ಪ, ಬಿಳಿ ಸಾಸಿವೆ, ಲವಂಗ, ಏಲಕ್ಕಿ, ಮಾವಿನ ಎಲೆ ಅಥವಾ ವೀಳ್ಯದೆಲೆ ಮತ್ತು ಕೆಂಪು ದಾಸವಾಳ ಹೂವು, ಇಷ್ಟು ವಸ್ತುಗಳು ಬೇಕಾಗುತ್ತೆ. ಇವನ್ನ ನೀವು ಸಂಗ್ರಹ ಮಾಡಿ ಇಟ್ಕೋಬೇಕು. ಮತ್ತೆ ಪ್ರೊಸೀಜರ್ ಹೇಗೆ, ಪೂಜೆಯ ಪ್ರೊಸೀಜರ್ ಅನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಮತ್ತೆ ಈ ಭೂಮಿ ನಿಮ್ಮ ಸೈಟ್ ನಲ್ಲಿ ಯಾವ ರೀತಿಯಾದ ಕ್ರಮವನ್ನು ತಗೋಬೇಕು ಅನ್ನೋದನ್ನ ಹೇಳ್ತೀನಿ. ನಿಮ್ಮ ಮನೆಯ ಈಶಾನ್ಯದಲ್ಲಿ ನಾವು ಸಂಪನ್ನ ಕೊಟ್ಟಿರ್ತೀವಿ. 1 by 1 ಅಳತೆಯ ಒಂದು ಗುಂಡಿಯನ್ನು ಮಾಡ್ಕೊಳ್ಳಿ. ಆ ಗುಂಡಿಯಲ್ಲಿ 1 by 1 ಅಳತೆಯ ಒಂದು ಗುಂಡಿ, 1 ಫೀಟ್ 1 ಫೀಟ್ ಮತ್ತೆ ಆಳನು 1 ಫೀಟ್. ಈ ಮಣ್ಣನ್ನು ತಗೊಂಡು ಬಂದು ಈ ಜಾಗದಲ್ಲಿ ಹಾಕ್ಬೇಕು. ಇಲ್ಲಿ ತೆಗಿಬೇಕು. ಇಲ್ಲಿ 1 by 1 ಅಳತೆಯ ಒಂದು ಗುಂಡಿಯನ್ನ ತೆಗೆದು ಈ ಮಣ್ಣನ್ನ ಇಲ್ಲಿ ತಂದು ಹಾಕ್ಬೇಕು. ನೈಋತ್ಯದಲ್ಲಿ ತಂದು ಹಾಕ್ಬೇಕು. ಒಂದು ಸ್ಟೇಬಲ್ ಆಗಿ ಒಂದು ಪೃಥ್ವಿ ತತ್ವ ಆಗಿರೋ ಕಾರಣಕ್ಕೆ ನಿಮಗೆ ಈ ಒಂದು ಸ್ಥಳದಿಂದ ಒಂದು ಎನರ್ಜಿ ಡೆವಲಪ್ ಆಗುತ್ತೆ.
ಈಶಾನ್ಯದ ಮಣ್ಣನ್ನ ತೆಗೆದುಕೊಂಡು ಹೋಗಿ ನೈಋತ್ಯಕ್ಕೆ ಹಾಕಿದಾಗ ಪೃಥ್ವಿ ತತ್ವ ಆಕ್ಟಿವೇಟ್ ಆಯ್ತು. ಪೃಥ್ವಿ ತತ್ವ ಆಕ್ಟಿವೇಟ್ ಆದಾಗ ನಿಮ್ಮ ಮನೆಯ ಕೆಲಸ ಸುಗಮವಾಗಿ ನಡೆಯೋದಕ್ಕೆ ಮೊದಲ ಹೆಜ್ಜೆ ಇಟ್ಟ ಹಾಗೆ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಈ ಒಂದು ವಿಚಾರವನ್ನ ಇದು ನೀವು ಒಂದಡಿಯಾಗಿ ಒಂದಡಿ ಒಂದಡಿ ಮಾಡ್ಬೋದು, ಎರಡಡಿಗೆ ಎರಡಡಿ ಎರಡಡಿನೂ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಅದು ಯಾವ ರೀತಿಯಾಗಿ ಮಾಡ್ತೀರಾ ಆ ಮಣ್ಣನ್ನು ತಂದು ಇಲ್ಲಿ ಹಾಕೊಳ್ಳಿ. ಆಮೇಲೆ ಈ ಜಾಗಕ್ಕೆ ಬನ್ನಿ. ನೋಡಿ, ಪ್ರೊಸೀಜರ್ ಹೇಗಿದೆ ಹಾಗೆ ಫಾಲೋ ಮಾಡಿ. ಈಶಾನ್ಯದ ಗುಂಡಿಯನ್ನು ತೆಗೆದ್ರಿ, ಆ ಮಣ್ಣನ್ನ ನೈಋತ್ಯಕ್ಕೆ ಹಾಕಿದ್ರಿ. ಈ ನೈಋತ್ಯದ ಮಣ್ಣು ಏನಿದೆ ಈ ಜಾಗದಲ್ಲಿ ಇಲ್ಲಿ ನಿಂತ್ಕೊಳ್ಳಿ. ದಕ್ಷಿಣಕ್ಕೆ ಮುಖ ಮಾಡಿ ನಿಂತ್ಕೊಂಡು ನಿಮ್ಮ ಪಿತೃಗಳನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಪಿತೃಗಳನ್ನ ಪ್ರಾರ್ಥನೆ ಮಾಡಬೇಕು. ನಾವು ಈ ರೀತಿಯಾಗಿ ಮನೆ ಕಟ್ಟುವ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ, ನಿಮ್ಮ ಆಶೀರ್ವಾದ ನಮಗೆ ಬೇಕು ಅಂತ ಪಿತೃಗಳಲ್ಲಿ ಪ್ರಾರ್ಥನೆ ಮಾಡಿ ಆಮೇಲೆ ಈಶಾನ್ಯಕ್ಕೆ ಬನ್ನಿ. ಈಶಾನ್ಯದಲ್ಲಿ ಬಂದ ಮೇಲೆ ಏನ್ ಮಾಡಬೇಕು ಅನ್ನೋ ವಿಚಾರವನ್ನ ಈಗ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ಈ ಒಂದು ವಿಧಾನ ಏನಿದೆ, ಈ ವಿಧಾನದಲ್ಲಿ ಏನೆಲ್ಲ ಸಾಮಗ್ರಿಗಳು ಬೇಕು ನಿಮ್ಮ ಮುಂದೆ ಇದೆ. ಅದರಲ್ಲಿ ಬಾಳೆಹಣ್ಣು, ಈ ಒಂದು ಚೌಕವನ್ನ ಈಗ ನೀವು ಮಾಡಿರ್ತಕ್ಕಂತಹ 2 by 2 ಅಥವಾ 1 by 1 ಅಳತೆಯ ಗುಂಡಿ ಅಂತ ತಿಳ್ಕೊಳ್ಳಿ. ಈ ಬಾಳೆಹಣ್ಣನ್ನ, 5 ಬಾಳೆಹಣ್ಣನ್ನ ಈ ಒಂದು ಗುಂಡಿಗೆ ಹಾಕಬೇಕು. ಕೇತು ತತ್ವವಾದ ಬಾಳೆಹಣ್ಣು ಗಣಪತಿಗೆ ಪ್ರಿಯ. ಗಣಪತಿಯನ್ನ ಜ್ಞಾಪಕ ಮಾಡಿಕೊಂಡು ಗಣಪತಿ ಸರ್ವ ಸಂಕಷ್ಟಗಳನ್ನು ನಿವಾರಿಸ್ತಕ್ಕಂತಹ ಗಣಪತಿಗೆ ಮೊದಲ ಪೂಜೆ. ಆ ಗಣಪತಿಯನ್ನ ಏನೋ ಪ್ರಾರ್ಥನೆಯನ್ನ ಮಾಡಿಕೊಂಡು ಈ ಬಾಳೆಹಣ್ಣುಗಳನ್ನ ಈ ಗುಂಡಿಯಲ್ಲಿ ಹಾಕಿ ಏನಂತ ಪ್ರಾರ್ಥನೆ ಮಾಡಿ ಅಂತಂದ್ರೆ, ಈ ಸರ್ವ ವಿಘ್ನಗಳೇನಿದೆಯೋ ಅದನ್ನೆಲ್ಲ ನಿವಾರಿಸಿಕೊಂಡು ನನ್ನ ಮನೆಯ ಕೆಲಸ ಸುಗಮವಾಗಿ ಸಾಗಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿ ಮುಂದೆ ಹಾಲನ್ನ ಹಾಕುವಂಥದ್ದು. ನೀವು ಅರ್ಧ ಲೀಟರ್ ಹಾಕ್ತಿರೋ, 50 ml ಹಾಕ್ತಿರೋ, 100 ml ಹಾಕ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಆ ಹಾಲನ್ನ ಇದರಲ್ಲಿ ಹಾಕಿ. ಬೆಲ್ಲವನ್ನ 50 ಗ್ರಾಮ್ ಹಾಕ್ತಿರೋ, 100 ಗ್ರಾಮ್ ಹಾಕ್ತಿರೋ, ನಿಮ್ಮಿಷ್ಟ. ಬೆಲ್ಲ ಹಾಕಿ. ತುಪ್ಪವನ್ನು ಸಹ ನಿಮಗೆ ಬಿಡ್ತೀನಿ ಎಲ್ಲವನ್ನ. ಮಿನಿಮಮ್ 50 ml ಹಾಕಿ, ಒಂದು 50 ml ಆದ್ರೂ ಹಾಕಿ. ತುಪ್ಪವನ್ನ ಹಾಕಿ. ಇದಕ್ಕೆ ಬಿಳಿ ಸಾಸಿವೆ ಒಂದು 5 ಚಮಚದಲ್ಲಿ ಬಿಳಿ ಸಾಸಿವೆನ ಹಾಕುವಂಥದ್ದು. ಆಮೇಲೆ ಲವಂಗ, 5 ಲವಂಗ ಹಾಕ್ಬೇಕು. ಏಲಕ್ಕಿ ಸಹ 5 ಏಲಕ್ಕಿಯನ್ನು ಹಾಕ್ಬೇಕು. ಮಾವಿನ ಎಲೆ ಮತ್ತು ವೀಳ್ಯದೆಲೆ, ಇದನ್ನ ನೀವು 5 ನಂಬರಲ್ಲಿ ಹಾಕಿ. 5 ಮಾವಿನ ಎಲೆಗಳು ಹಾಕಿ ಅಥವಾ 5 ವೀಳ್ಯದೆಲೆ ಹಾಕಿ, ಎರಡೂ ಬೇಡ. ಆಮೇಲೆ ಕೊನೆಗೆ ಕೆಂಪು ದಾಸವಾಳ ಹೂವು, ಒಂದೇ ಒಂದು ಹೂವು ತಗೊಂಡು ಬನ್ನಿ, ಅದಕ್ಕೆ 5 ದಳ ಇರುತ್ತೆ. ಮತ್ತೆ ಇಲ್ಲಿರ್ತಕ್ಕಂಥದ್ದೆಲ್ಲವೂ ನವಗ್ರಹಗಳಿಗೆ ಒಂದು ಪ್ರಿಯವಾದಂತಹ ವಸ್ತುಗಳು. ನವಗ್ರಹಗಳಿಗೆ, ಆಯಾ ಗ್ರಹಗಳಿಗೆ ಪ್ರಿಯವಾದಂತಹ ವಸ್ತುವನ್ನ ನಾವು ಇಲ್ಲಿ ಹಾಕಿ ನವಗ್ರಹಗಳಲ್ಲಿ ಪ್ರಾರ್ಥನೆ ಮಾಡ್ಬೇಕೀಗ.
ಯಾವ ರೀತಿಯಾಗಿ ಅಂದ್ರೆ ನೋಡಿ, ಹಾಲು ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಬೆಲ್ಲ ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ತುಪ್ಪ ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಬಿಳಿ ಸಾಸಿವೆ ಶನಿಗೆ ಸಂಬಂಧಿಸಿದಂತ ಒಂದು ಧಾನ್ಯ. ಅದೇ ರೀತಿ ಲವಂಗ ಮಂಗಳನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಏಲಕ್ಕಿ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹಾಗೇನೆ ಮಾವಿನ ಎಲೆ, ವೀಳ್ಯದೆಲೆ ಇವು ಬುಧನಿಗೆ ಸಂಬಂಧಿಸತಕ್ಕಂಥದ್ದು. ಅದೇ ರೀತಿ ಕೆಂಪು ದಾಸವಾಳ ಹೂವು ರಾಹುವಿಗೆ ಪ್ರೀತಿ, ರಾಹುವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಂಪು ದಾಸವಾಳವನ್ನ ಕೊನೆಯಲ್ಲಿ ಹಾಕಿ ಈ ಒಂದು ಏನು ನೀವೆಲ್ಲವನ್ನು ಹಾಕಿ ಇದರಲ್ಲಿ ಅರ್ಪಣೆ ಮಾಡಿದಿರೋ ಇದೊಂದು ಭೂಮಿಗೆ ನೀವು ಮಾಡ್ತಕ್ಕಂಥ ಅಭಿಷೇಕ ಅಂತ ತಿಳ್ಕೊಳ್ಳಿ. ಅರ್ಧ ಅರ್ಧ ಲೀಟರ್ ಇವೆಲ್ಲ ವಸ್ತುಗಳನ್ನ ಹಾಕ್ತೀರಾ, ನಿಮ್ಮ ಸಂತೋಷ. ಆದ್ರೆ ಈ ಬಿಳಿ ಸಾಸಿವೆ, ಲವಂಗ, ಏಲಕ್ಕಿ ಇವೆಲ್ಲ ಒಂದು 5-5 ಕಾಳು ಸಾಕು. ಈ ಬಿಳಿ ಸಾಸಿವೆ 5 ಚಮಚ, ಒಂದೊಂದು ಚಮಚ ಅಂತ 5 ಚಮಚ. ಆಮೇಲೆ ಕೆಂಪು ದಾಸವಾಳ ಒಂದಾಗಿ ಹೇಳಿದ್ದೀನಿ, ಒಂದೇ ಒಂದು ಕೆಂಪು ದಾಸವಾಳವನ್ನು ಲಾಸ್ಟ್ಗೆ ಇಟ್ಕೊಳ್ಳಿ. ಈಗ ನೀವು ಬಾಳೆಹಣ್ಣು 5 ಬಾಳೆಹಣ್ಣು ಹಾಕ್ತೀರಾ, ಮನೆಯಲ್ಲಿ 5 ಸದಸ್ಯರಿದ್ದೀರಾ, 5 ಸದಸ್ಯರು ಒಬ್ಬೊಬ್ರು ಒಂದೊಂದು ಬಾಳೆಹಣ್ಣು ಹಾಕಿ ಸಂತೋಷ. ಎಕ್ಸ್ಟ್ರಾ ಇದ್ದೀರಾ, ಇಬ್ರು ಸೇರ್ ಹಾಕಿ. ಹಾಲು ಅರ್ಧ ಲೀಟರ್ ಹಾಲು ಎಲ್ಲರೂ ಸ್ವಲ್ಪ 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 ಅಭಿಷೇಕ ತರ ಹಾಕಿ. ನಿಮ್ಮ ಮನೆಯವರೆಲ್ಲರೂ ಒಂದು ತಾಮ್ರ ಚೊಂಬಲ್ ಹಾಕೊಂಡು ಹಿಂಗ್ ಹಾಕಿ ನಿಧಾನಕ್ಕೆ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಾಕೊಳ್ಳಿ. ಚಂದ್ರನನ್ನ ಪ್ರಾರ್ಥನೆ ಮಾಡಿ ಹಾಕೊಳ್ಳಿ. ಬೆಲ್ಲವನ್ನ ಎಲ್ಲರೂ ಒಂದೊಂದು ಒಂದೊಂದು ಚಿಕ್ಕ ಚಿಕ್ಕ ಪೆಂಡೆ ಇಟ್ಕೊಂಡು ಒಬ್ಬೊಬ್ರು ಒಂದೊಂದು ಹಾಕಿ. ಆಮೇಲೆ ತುಪ್ಪವನ್ನು ಅಷ್ಟೇನೆ ನಿಮ್ಮ ಅನುಕೂಲ ನೋಡ್ಕೊಂಡು ಹಾಕಿ. ಚಮಚದಲ್ಲಿ ಒಂದೊಂದು ಚಮಚ 5 ಚಮಚ ಹಾಕ್ಬೋದು, ಯಾವ ರೀತಿಯಾಗಿ ಹಾಕ್ತೀರಾ ಹಾಕಿ. ಬಿಳಿ ಸಾಸಿವೆ ಅದನ್ನು ಚಮಚದಲ್ಲಿ 5 ಚಮಚ, ಒಬ್ಬೊಬ್ರು ಒಂದೊಂದು ಚಮಚದಂತೆ 5 ಚಮಚ ಹಾಕಿ. ಒಬ್ರು ಎಕ್ಸ್ಟ್ರಾ ಇದ್ರೆ ಇನ್ನೊಂದು ಚಮಚ ಹಾಕಿ, ಏನು ತಪ್ಪಿಲ್ಲ. ಲವಂಗ 5 ಲವಂಗ ಹಾಕ್ಬೇಕು, ಒಬ್ಬೊಬ್ರು ಒಂದೊಂದು ಲವಂಗವನ್ನು ಹಾಕೊಳ್ಳಿ. ನಿಮ್ಮ ಮನೆಯ ಸದಸ್ಯರು ಮಾಡ್ತಕ್ಕಂಥ ವಿಚಾರವನ್ನು ನಾವು ಹೇಳೋದು, ಯಾಕಂದ್ರೆ ನಾವು ನಿಮ್ಮ ಕೈಯಲ್ಲೇ ಮಾಡಿಸ್ಬೇಕು ಅನ್ನೋದನ್ನ ನಾವು ನಂಬ್ತೀವಿ ಮತ್ತು ಅದನ್ನ ನಾವು ಸಪೋರ್ಟ್ ಮಾಡ್ತೀವಿ. ನೀವು ನಿಮ್ಮ ಕೈಯಾರೆ ಏನ್ ಮಾಡ್ತೀರೋ ಅದು ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಅಥವಾ ಒಂದು ಧನಾತ್ಮಕತೆ ಕ್ರಿಯೇಟ್ ಆಗ್ಲಿ. ಆ ಮನೆ ಬೇಗ ನಿಮ್ಮ ಕಣ್ಮುಂದೆನೆ ಗೃಹ ಪ್ರವೇಶ ಆದಾಗ ನೀವೆಷ್ಟು ಸಂತೋಷ ಪಡ್ತೀರಾ ಆ ಒಂದು ವಿಚಾರಕ್ಕೆ ಅದರಲ್ಲಿ ನೀವು ಕೂಡ ಇನ್ವಾಲ್ವ್ ಆಗ್ಲಿ ಅನ್ನುವಂಥ ವಿಚಾರಕ್ಕೆ ನಾವು ಇವೆಲ್ಲವನ್ನ ನಿಮಗೋಸ್ಕರನೇ ಈ ವಿಚಾರಗಳನ್ನ ತಿಳಿಸ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ ಏಲಕ್ಕಿ ಕೂಡ, ಏಲಕ್ಕಿಯನ್ನು 5 ಏಲಕ್ಕಿ, ಎಲ್ಲರೂ ಒಂದೊಂದು ಏಲಕ್ಕಿಯನ್ನು ಹಾಕೊಳ್ಳಿ. ಅದೇ ರೀತಿ ಮಾವಿನ ಎಲೆ 5 ಎಲೆಗಳು, ಒಂದೊಂದೇ ಎಲೆಯನ್ನು ಹಾಕ್ಬೋದು, ಅಥವಾ 5 ಎಲೆಯ ಒಂದು ಕುಡಿ ಟೊಂಗೆ ಬರುತ್ತೆ ಅದನ್ನು ಕೂಡ ಹಾಕ್ಬೋದು. ಕೆಂಪು ದಾಸವಾಳ ಹೂವನ್ನ ಲಾಸ್ಟ್ಗೆ ಇಟ್ಕೊಳ್ಳಿ. ಒಂದು ಸಿಕ್ಕರೆ ಒಂದು, ಎಷ್ಟು ಸಿಗುತ್ತೋ ಅಷ್ಟು ನಿಮ್ಮಿಷ್ಟ, ಒಂದನ್ನಾದ್ರೂ ತಗೊಂಡು ಬನ್ನಿ. ಆ ಒಂದು ಕೆಂಪು ದಾಸವಾಳವನ್ನು ಅದಕ್ಕೆ ಹಾಕಿ ಮತ್ತೆ ಪ್ರಾರ್ಥನೆ ಮಾಡಿ. ನವಗ್ರಹಗಳಲ್ಲಿ ಪ್ರಾರ್ಥನೆ ಮಾಡಬೇಕು. ಏನಂತ ಪ್ರಾರ್ಥನೆ ಮಾಡ್ಬೇಕಂತಂದ್ರೆ ನೋಡಿ, ನವಗ್ರಹಗಳು ನಮ್ಮ ಒಂದು ಮನೆಯ ಆ ಜಾಗದಲ್ಲಿ ಬಂದು ವಾಸ ಮಾಡ್ತಾರೆ. ಆ ನವಗ್ರಹಗಳು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಮನೆ ಸುಭಿಕ್ಷವಾಗಿರ್ಲಿ, ನಿಮ್ಮ ಮನೆಯಲ್ಲಿ ಏನೇ ವಾಸ್ತು ದೋಷಗಳಿದ್ರು ಆ ಗ್ರಹಗಳ ಕೊಡುಗೆ, ಏನೇ ಒಂದು ಸಕ್ಸಸ್ ಇದ್ರೂ ಆ ಗ್ರಹಗಳ ಕೊಡುಗೆ. ಹಾಗಾಗಿ ನಿಮಗೆ ಈ ವಾಸ್ತು ದೋಷಗಳು ಇಲ್ಲದೆ ಇರುವಂತಹ ರೀತಿಯಲ್ಲಿ ಮನೆಯನ್ನ ಕಟ್ಕೊಳ್ಳೋದಕ್ಕಾಗಿ ಆ ಗ್ರಹಗಳಿಂದ ಆಶೀರ್ವಾದವನ್ನ ಬೇಡಿ. ಆ ಎಲ್ಲಾ ಗ್ರಹಗಳು ನೀವು ಯಾವುದೇ ದೋಷ ಇಲ್ಲದೇನೆ ನಮ್ಮ ಒಂದು ಜಾಗದಲ್ಲಿ ಬಂದು ನೆಲೆಸ್ರಿ, ಮತ್ತೆ ನಮಗೆ ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನ ದಯಪಾಲಿಸ್ರಿ, ಧನಧಾನ್ಯಗಳನ್ನ ದಯಪಾಲಿಸ್ರಿ, ನಮ್ಮ ಜೀವನವನ್ನ ಸುಭಿಕ್ಷಗೊಳಿಸಿ ನಮ್ಗೆ ಆಶೀರ್ವಾದ ಮಾಡಿ. ಅದೇ ರೀತಿಯಲ್ಲಿ ಈ ಮನೆಯನ್ನ ನಾವು, ಈ ಮನೆಯಲ್ಲಿ ನಾವು 100 ಕಾಲ ಬಾಳ್ಬೇಕು, ಆ ರೀತಿಯಾಗಿ ನಮ್ಗೆ ಆಯುಷ್ಯವನ್ನು ನೀಡಿ ಅಂತ ಪ್ರಾರ್ಥನೆಯನ್ನ ಮಾಡಿ ಆ ಜಾಗಕ್ಕೆ ಆಹ್ವಾನಿಸಿ ಈ ಜಾಗದಲ್ಲಿ ಬಂದು ನೆಲೆಸಿ ಅಂತ ಪ್ರಾರ್ಥನೆ ಮಾಡಿ ಆ ಕೆಂಪು ದಾಸವಾಳವನ್ನ ಹಾಕೊಂಡು ಅಲ್ಲಿ ಪ್ರಾರ್ಥನೆ ಮಾಡಿ ಆದ ಮೇಲೆ ಮುಂದೆ ಏನ್ ಮಾಡಬೇಕು, ಇನ್ನೂ ಒಂದು ಸ್ಟೆಪ್ ಇದೆ. ಆ ಸ್ಟೆಪ್ ಅನ್ನ ಮಾಡಿದ ಮೇಲೆ ಈ ಪೂಜೆ ಕಂಪ್ಲೀಟ್ ಆಗುತ್ತೆ, ಈ ಒಂದು ಪೂಜೆ ಮುಗಿಯುವಂಥದ್ದು. ಆ ಹಂತದಲ್ಲಿ ಏನ್ ಮಾಡಬೇಕು ಅಂತ ನಾನೀಗ ಮುಂದಿನ ಹಂತ ತಿಳಿಸ್ಕೊಡ್ತೀನಿ. ಈ ಹಂತದಲ್ಲಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲು ನಾವು ಏನು ಮನೆಗೆ ಕಟ್ಟಡ ಸಾಮಗ್ರಿಗಳನ್ನ ಖರೀದಿ ಮಾಡ್ತೀವೋ ಅದರಲ್ಲಿ ಮನೆ ಕಟ್ಟೋದಕ್ಕೆ ಇಟ್ಟಿಗೆ ಬಳಸ್ತಾ ಇದೀವಾ, ಕಲ್ಲು ಬಳಸ್ತಾ ಇದೀವಾ, ಏನ್ ಬಳಸ್ತಾ ಇದೀವೋ ಆ ಕಲ್ಲುಗಳನ್ನ 5 ಕಲ್ಲುಗಳನ್ನ ತೆಗೆದುಕೋಬೇಕು. ಅದು ಇಟ್ಟಿಗೆ ಆದ್ರೂ ಆಗಿರ್ಲಿ, ಬ್ಲಾಕ್ ಆದ್ರೂ ಆಗಿರ್ಲಿ, ಆದ್ರೆ ಈ ಕಲ್ಲುಗಳು ಸೈಜ್ ಕಲ್ಲುಗಳಾದ್ರೂ ಆಗಿರ್ಲಿ, ಅದು ಯಾವುದೇ ಒಂದು ಕಟ್ಟಡ ಸಾಮಗ್ರಿ ಆದ್ರೂ ಸಹಿತ ಅದು ನಿಮ್ಮ ಗೋಡೆಗೆ ಬಳಕೆ ಆಗ್ತಕ್ಕಂತಹ ಕಟ್ಟಡ ಸಾಮಗ್ರಿಯನ್ನ ತೆಗೆದುಕೊಳ್ಳಿ. ಆ 5 ಇಟ್ಟಿಗೆಗಳನ್ನ ಈ ಪೂರ್ವ ಮಧ್ಯಭಾಗದಲ್ಲಿ ಇಡಿ. ಮಧ್ಯಭಾಗದಲ್ಲಿ ಆ 5 ಇಟ್ಟಿಗೆಗಳನ್ನ, ಕಲ್ಲುಗಳನ್ನ, ಅದೇನ ನೀವು ಕಟ್ಟಡಕ್ಕೆ ಬಳಸ್ತಾ ಇದ್ರೋ ಅವುಗಳನ್ನ ಇಟ್ಕೊಂಡು ನಿಮ್ಮ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತೀರೋ ಆ ರೀತಿಯಾಗಿ ಪೂಜೆ ಮಾಡಿ. ಆ ಕಲ್ಲುಗಳ ಮೇಲೆ ಸ್ವಲ್ಪ ನೀರನ್ನ ಹಾಕಿ, ಅರಿಶಿನ ಕುಂಕುಮವನ್ನ ಹಚ್ಚಿ, ಅದರ ಮೇಲೆ ಹೂಗಳನ್ನ ಇಟ್ಟು ಅದಕ್ಕೆ ಕರ್ಪೂರವನ್ನ ಬೆಳಗಿ, ಉದ್ದಿನ ಕಡ್ಡಿಯನ್ನ ಬಳಸಬೇಡಿ. ಉದ್ದಿನ ಕಡ್ಡಿಗಿಂತ ಈ ಧೂಪ ಬರುತ್ತೆ ನೋಡಿ, ಧೂಪವನ್ನ ಬಳಸಿ. ಈ ರೀತಿಯಾಗಿ ಮಾಡಿ ಆ ಒಂದು ಕಲ್ಲುಗಳನ್ನ ಏನ್ ಪೂಜೆ ಮಾಡಿದ್ರೋ, ಈ ಪೂಜೆ ಮಾಡ್ಬೇಕಾದ್ರೆ ಆ ಕಲ್ಲುಗಳ ಏನು ಪೂಜೆ ಆಯ್ತೋ ಅಲ್ಲಿ ಕೂಡ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಮ್ಮ ಮನೆಯ ಕೆಲಸ ಸುಗಮವಾಗಿ ನಡೀಲಿ, ಮತ್ತೆ ಈ ಮನೆ ಕೂಡ ಮನೆ ಕಟ್ಟಿದ ಮೇಲೆ ನಾವೆಲ್ಲ ಸುಭಿಕ್ಷವಾಗಿರ್ಬೇಕು. ಈ ಮನೆಗೆ ನೀವೆಲ್ಲ ಬಳಕೆ ಆಗ್ತೀರಾ. ಈ ಮನೆಗೆ ನೀವು ಬಳಕೆ ಆದ್ಮೇಲೆ ಈ ಮನೆ ಸದೃಢವಾಗಿ ನಮ್ಮನ್ನ, ಈ ಮನೆಯು ಕೂಡ ತಾಯಿಯಂತೆ ನಮ್ಮನ್ನ ನೋಡಿಕೊಳ್ಳುತ್ತೆ. ಅದಕ್ಕೋಸ್ಕರ ನಿಮ್ಮನ್ನು ಸಹ ನಾನು ಪೂಜೆ ಮಾಡಿ ಈ ಮನೆಯನ್ನ ಪ್ರಾರಂಭಿಸ್ತಾ ಇದ್ದೀನಿ ಅಂತ ಪ್ರಾರ್ಥನೆಯೊಂದಿಗೆ ಈ ಕಲ್ಲುಗಳನ್ನ ಏನ್ ಬಳಸಿ ಪೂಜೆ ಮಾಡಿದ್ರೋ ಇದೇ ಕಲ್ಲುಗಳನ್ನ ಮನೆಗೆ ಕಟ್ಟಲು ಪ್ರಾರಂಭ ಮಾಡಿ. ಮೊದಲು ಅದೇ 5 ಕಲ್ಲುಗಳನ್ನ ಇಟ್ಟು ಪೂಜೆ ಮಾಡ್ಬೇಕು. ಯಾವ್ದೋ ಚಿಕ್ಕ ಚಿಕ್ಕದಾಗಿರೋ 5 ಕಲ್ಲನ್ನ ಇಟ್ಬಿಟ್ಟು ಮಾಡೋದಲ್ಲ. ನಾವೇನ್ ಬಳಸ್ತೀವೋ ಅದನ್ನೇ ಪೂಜೆ ಮಾಡಿ ಮತ್ತೆ ಅದನ್ನ ಕಟ್ಟಡಕ್ಕೆ ಬಳಸ್ಬೇಕು. ಅವಾಗ ಆ ಎನರ್ಜಿ ನಿಮಗೆ ಆ ಮನೆಗೆ ತುಂಬಿಕೊಳ್ಳುತ್ತೆ.
ಆಯ್ತಾ? ಈ ರೀತಿಯಾಗಿ ನೋಡಿ, ಇದರಲ್ಲಿ ನೀವು ಕರೆಕ್ಟಾಗಿ ಗಮನಿಸಕ್ ಹೋದ್ರೆ 5 ಹಂತ ಇದೆ. ಕೊನೆ ಹಂತ ಒಂದಿದೆ, ಅದನ್ನ ಹೇಳ್ತೀನಿ ಹೇಗೆ ಅಂತಂದ್ರೆ, ಮೊದಲನೇದು ಶುದ್ಧಿ ಕಾರ್ಯ, ಅದಾದ್ಮೇಲೆ ಈ ಈಶಾನ್ಯದ ಮಣ್ಣನ್ನ ನೈಋತ್ಯಕ್ಕೆ ಹಾಕ್ತಕ್ಕಂಥದ್ದಾಗ್ಲಿ, ಆಮೇಲೆ ಈಶಾನ್ಯದ ಗುಂಡಿಯಲ್ಲಿ ಏನೇನು ವಸ್ತುಗಳನ್ನ ಹಾಕ್ಬೇಕು ಆ ವಿಚಾರವಾಗ್ಲಿ, ಈಗ 5 ಕಲ್ಲುಗಳನ್ನ ಇಟ್ಟು ಯಾವ ರೀತಿಯಾಗಿ ಪೂಜೆ ಮಾಡ್ಬೇಕನ್ನೋ ವಿಚಾರವಾಗ್ಲಿ. ಅದಾದ್ಮೇಲೆ ಕೊನೆ ಹಂತ ಏನು? ಕೊನೆ ಹಂತ ಏನು ಅಂತಂದ್ರೆ, ಈ ಹಂತದಲ್ಲಿ ನಿಮ್ಮ ಸೈಟ್ ಇರ್ತಕ್ಕಂತಹ ವ್ಯಾಪ್ತಿಯಲ್ಲಿ ಯಾವ ಗ್ರಾಮ ದೇವತೆ ಇದೆ ತಿಳ್ಕೊಳ್ಳಿ. ಇದು ಮಾಡ್ಬೇಕು ನೀವು. ಕೆಲವೊಂದು ಕಡೆ ಮುನೇಶ್ವರ ಇರ್ತಾನೆ, ಕೆಲವೊಂದು ಕಡೆ ದೇವಿ ಇರ್ತಾರೆ, ಕೆಲವೊಮ್ಮೆ ಚೌಡೇಶ್ವರಿ ಇರ್ತಾರೆ, ಕೆಲವೊಮ್ಮೆ ಆ ಒಂದು ಪ್ರಾಂತ್ಯದಲ್ಲಿ ವೀರಭದ್ರ ಇರ್ಬೋದು, ಆಂಜನೇಯ ಸ್ವಾಮಿ ಇರ್ಬೋದು, ಬೇರೆ ಬೇರೆ ದೇವರುಗಳು ಗ್ರಾಮ ದೇವತೆಯಾಗಿ ಆ ಸುತ್ತಮುತ್ತಲು ಇರ್ತಕ್ಕಂಥದ್ದು. ಆ ದೇವತೆಗೆ ಏನ್ ಮಾಡ್ಬೇಕು? ಆ ದೇವತೆಯ ಅನುಗ್ರಹ ಕೂಡ ನಿಮಗೆ ಬೇಕಾಗುತ್ತೆ. ಹಾಗಾಗಿ ಆ ದೇವರ ಹೆಸರಿನಲ್ಲಿ ಒಂದು ಈ ಸಿಪ್ಪೆ ಬರುತ್ತೆ, ಸಿಪ್ಪೆಯ ತೆಂಗಿನಕಾಯಿ ಅಂತ ಕರಿತೀವಿ. ಸಿಪ್ಪೆ ಇರುವ ತೆಂಗು, ಅದರಲ್ಲೂ ಒಣಗಿರ್ಬೇಕದು. ಸಿಪ್ಪೆ ಇರುವಂತಹ ಒಣಗಿದ ತೆಂಗಿನಕಾಯಿ ಎರಡು ಬೇಕು. ಒಂದು ಈ ಒಂದು ಗ್ರಾಮ ದೇವರ ಹೆಸರಿನಲ್ಲಿ, ಅದೇ ರೀತಿಯಲ್ಲಿ ಇನ್ನೊಂದು ಬೇಕಾಗುತ್ತೆ, ಅದು ನಿಮ್ಮ ಕುಲದೇವತೆ ಹೆಸರಿನಲ್ಲಿ, ಮನೆ ದೇವರ ಹೆಸರಿನಲ್ಲಿ ಆ ಕಾಯಿಯನ್ನು ಇಟ್ಕೋಬೇಕು. ಆ ಕಾಯಿ ಎರಡು ಸಿಪ್ಪೆ ಕಾಯಿಯನ್ನ ನಿಮ್ಮ ಮನೆಯಲ್ಲಿ ಇಟ್ಕೋಬೇಕು. ಆ ಕಾಯಿಯನ್ನ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಆ ದೇವತೆಯನ್ನ ನೆನೆದು, ದೇವರೇ ಗ್ರಾಮ ದೇವತೆಯನ್ನ ನೆನೆದ್ಕೊಳ್ಳಿ, ಗ್ರಾಮ ದೇವತೆ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಕಾಯನ್ನ ನಿನ್ನ ಹೆಸರಿನಲ್ಲಿ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ, ನನ್ನ ಮನೆ ಕೆಲಸವನ್ನ ನಿಲ್ಲದಂತೆ ಯಾವುದೇ ತೊಂದರೆ ಅಡ್ಡಿ ಆತಂಕಗಳಿಲ್ಲದೆ ಮನೆಯ ಕೆಲಸ ಸುಗಮವಾಗಿ ಸಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡಿಕೊಂಡು ಅದನ್ನ ಮನೆಯಲ್ಲಿ ತಗೊಂಡ್ ಬಂದು ಇಟ್ಕೊಳ್ಳಿ. ಅದೇ ರೀತಿ ನಿಮ್ಮ ಕುಲದೇವತೆಯಲ್ಲಿ ನೀವು ಹೇಗಿದ್ರು ನಿಮ್ಮ ಮನೆಯ ವಿಚಾರಕ್ಕೆ ಕುಲದೇವತೆಯಲ್ಲಿ ಹೋಗಿರ್ತೀರಾ, ಮನೆ ದೇವರಿಗೆ ಹೋಗಿರ್ತೀರಾ, ಅಲ್ಲಿ ಕೂಡ ಒಂದು ಸಿಪ್ಪೆ ತೆಂಗಿನಕಾಯಿಯನ್ನು ತಗೊಂಡು ಅದನ್ನ ದೇವರಿಗೆ ಮುಗಿಸಿ ತಗೊಂಡು ಪ್ರಾರ್ಥನೆಯನ್ನು ಮಾಡ್ಕೊಂಡು ಆ ಸಿಪ್ಪೆ ತೆಂಗಿನಕಾಯಿಯನ್ನ ತಗೊಂಡು ಮನೆಗೆ ಬನ್ನಿ. ಮನೆಯಲ್ಲಿಟ್ಟು ಅದನ್ನ ದೇವರ ಮನೇಲಿ ಇಟ್ಕೊಳ್ಳಿ. ಯಾವುದು ಯಾರಿಗೆ ಸಂಬಂಧಪಟ್ಟದ್ದು ಅಂತ ಜ್ಞಾಪಕ ಇಟ್ಕೊಳ್ಳಿ. ಆ ಕಾಯಿಯನ್ನ ಏನ್ ಮಾಡ್ಬೇಕು, ಅದನ್ನ ಇಟ್ಟು ಪೂಜೆ ಮಾಡ್ತಾ ಇರ್ಬೇಕು. ದೇವ್ರ ಪೂಜೆ ಮಾಡುವಾಗ ಅದಕ್ಕೊಂದು ನಮಸ್ಕಾರ ಮಾಡ್ಕೊಂತ ಇರಿ, ದೇವರನ್ನ ನೆನ್ಸ್ಕೊಂತ ಇರಿ. ಆ ತೆಂಗಿನಕಾಯಿಯನ್ನ ನಿಮ್ಮ ಮನೆಯ ಕೆಲಸ ಸಂಪೂರ್ಣ ಮುಗಿದ್ಮೇಲೆ ಗೃಹ ಪ್ರವೇಶ ಆಯ್ತಲ್ವಾ, ಗೃಹ ಪ್ರವೇಶ ಆಗಿದ ದಿನ ಈ ಗ್ರಾಮ ದೇವತೆಯಲ್ಲಿ ಹೋದಾಗ ಆ ತೆಂಗಿನಕಾಯಿನ ಗ್ರಾಮ ದೇವತೆಗೆ ತಗೊಂಡು ಹೋಗಿ ಅವರಿಗೆ ಏನು ಹಣ್ಣು ಹಂಪಲು ಹೂವು ಕಾಯಿ ಕರ್ಪೂರ ಅವೆಲ್ಲ ತಗೊಂಡು ಹೋಗಿರ್ತೀರೋ ಅದೆಲ್ಲವನ್ನ ಅರ್ಪಣೆ ಮಾಡಿ ಆ ದೇವರ ಸನ್ನಿಧಿಯಲ್ಲಿನೇ ಆ ಕಾಯಿಯನ್ನ ಒಡೆದು ಮತ್ತೆ ಮನೆಗೆ ಬೇಕು ಅಂತ ತಗೊಂಡ್ ಬನ್ನಿ. ಅದರಿಂದ ಸ್ವೀಟ್ ಮಾಡಿ ತಿನ್ನಿ.
ಬೆಲ್ಲ ಹಾಕಿನೇ ಸ್ವೀಟ್ ಮಾಡಬೇಕು. ಅದೇ ರೀತಿಯಲ್ಲಿ ಕುಲದೇವತೆಗೆ, ನಿಮ್ಮ ಮನೆ ದೇವತೆಗೆ ಏನೋ ಇನ್ನೊಂದು ಕಾಯಿ ಮೀಸಲಿಟ್ಟಿದ್ದೀರೋ ಅಲ್ಲಿ ಏನು ಹೋಗ್ತಿರೋ ಮನೆ ಮುಗಿದ್ಮೇಲೆ ಮನೆ ಕೆಲಸ, ಅಲ್ಲಿ ಕೂಡ ಆ ತೆಂಗಿನಕಾಯಿಯನ್ನ ತೆಗೆದುಕೊಂಡು ಹೋಗಿ ಆ ಕಾಯಿಯನ್ನ ಒಡೆದು ಅದನ್ನ ಮತ್ತೆ ಮರಳಿ ತಗೊಂಡು ಬನ್ನಿ, ಮನೆಯಲ್ಲಿ ಸ್ವೀಟ್ ಮಾಡಿ ತಿನ್ನಿ. ಈ ರೀತಿಯಾಗಿ ಈ ಒಂದು 5 ಹಂತದಲ್ಲಿ ನಿಮ್ಮ ಮನೆಯ ಏನು ಗುದ್ದಲಿ ಪೂಜೆ ಇದೆ, ಆ ಪೂಜಾ ಕಾರ್ಯಕ್ರಮವನ್ನ 5 ಹಂತಗಳಲ್ಲಿ ಮಾಡುವಂಥದ್ದು. ಈ 5 ಹಂತದಲ್ಲಿ ಮಾಡಿದಾಗ ಏನಾಗುತ್ತೆ, ನಿಮ್ಮ ಎಲ್ಲಾ ಒಂದು ಪಂಚಭೂತಗಳು ಇಲ್ಲಿ ಆಕ್ಟಿವೇಟ್ ಆಗ್ತವೆ. ಆ ಪಂಚಭೂತಗಳು ನಿಮಗೆ ಸಪೋರ್ಟ್ ಮಾಡ್ತವೆ, ಬೆಂಬಲವನ್ನು ಕೊಡ್ತವೆ. ಎಲ್ಲ ಗ್ರಹಗಳ ಆಶೀರ್ವಾದ, ನಿಮ್ಮ ಗ್ರಾಮ ದೇವತೆ ಮತ್ತು ಕುಲದೇವತೆಯ ಆಶೀರ್ವಾದ, ಪಿತೃಗಳ ಹಿರಿಯರ ಆಶೀರ್ವಾದದೊಂದಿಗೆ ನಿಮ್ಮ ಮನೆ ಕೆಲಸ ಸುಗಮವಾಗಿ ನಡೀಲಿ. ಮತ್ತೆ ನೀವು ಮಾಡ್ತಕ್ಕಂತಹ ಈ ಮನೆ, ಕಟ್ತಕ್ಕಂತಹ ಈ ಮನೆ ನಿಮಗೆ ಕೂಡ ಶ್ರೇಯಸ್ಸನ್ನ, ಒಂದು ಸಕ್ಸಸ್ ಅನ್ನ, ಆಶೀರ್ವಾದವನ್ನ ನೀಡ್ಲಿ ಅಂತ ಬಯಸ್ತೀನಿ. ಅದೇ ರೀತಿ ಎಲ್ಲ ಗ್ರಹಗಳು ಕೂಡ ನಿಮಗೆ ವಾಸ್ತು ರೀತಿಯಲ್ಲಿ ಮನೆ ಕಟ್ಟುವಂತೆ ಒಂದು ಪ್ರೇರಣೆ ನೀಡ್ತವೆ ಅನ್ನೋ ಒಂದು ಭರವಸೆಯೊಂದಿಗೆ ಈ ಒಂದು ವಿಡಿಯೋವನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ Anagha Vastu ಮೇಲೆ ಇರಲಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಗೆಳೆಯರಲ್ಲಿ, ನಿಮ್ಮ ಮನೆ ಕಟ್ತಾ ಇರ್ತಕ್ಕಂತಹ ಫ್ರೆಂಡ್ಸ್ ಅಲ್ಲಿ, ಸಂಬಂಧಿಕರಲ್ಲಿ ಶೇರ್ ಮಾಡಿ ಮತ್ತು ನಿಮಗೇನೆಲ್ಲ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ.